ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ 2, 19ನೇ ಸಂಚಿಕೆ. ಆರ್ಯ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ತನ್ನ ಬೈಕ್ ನಿಲ್ಲಿಸಿ ಗೆಳೆಯನ ಆಟೋ ಕಾದಿದ್ದ. ಗೊಬ್ಬರ ತರಲು ಮುಂದಿನ ಊರಿಗೆ ಹೋಗುವುದಿತ್ತು. ಆಟೋ ಬರಲು ಹಿಂದೆಯೇ ಬಸ್ಸೊಂದು ಬಂದಿತ್ತು. ಬೆಳಗ್ಗೆ ಬೆಳಗ್ಗೆಯೇ ಕಿಟಕಿ ಬದಿಯಲ್ಲಿ ಕುಳಿತಿದ್ದ ಅವನ ಕುಳ್ಳಿ ಕಣ್ಣಿಗೆ ಬಿದ್ದು ಬಿಟ್ಟಿದ್ದಳು. ಅವಳು ಹೊರಗೆ ನೋಡಲು ಆರ್ಯ ಕಂಡಿದ್ದ. ತನ್ನತ್ತ ನೋಡಿದವಳಿಗೆ ತಡ ಮಾಡದೆ ಕಣ್ಣು ಮಿಟುಕಿಸಿದ್ದ. ಬೆಚ್ಚಿ ದೃಷ್ಟಿ ಬದಲಿಸಿದವಳ ಹೃದಯ ಬಡಿತ ಜೋರಾಗಿತ್ತು. ಅವನಿಗೆ ನಗು. ಮತ್ತೆ ಓರೆಗಣ್ಣಲ್ಲಿ ದೃಷ್ಟಿ ಬೀರಿದವಳಿಗೆ ಮತ್ತೆ ಒಂದರ ನಂತರ ಒಂದು ಎರಡೂ ಕಂಗಳನ್ನು ಮಿಟುಕಿಸಿದ್ದ. ಸಿಕ್ಕಿಬಿದ್ದೆ ಎಂದು ಮುಖಕ್ಕೆ ಅಡ್ಡ ಹಿಡಿದು ಕುಳಿತವಳು ಮತ್ತೆ ಅವನತ್ತ ನೋಡುವ ಸಾಹಸಕ್ಕೆ ಕೈಹಾಕಲಿಲ್ಲ. ಲೋ ಆರ್ಯ, ಬಾರ್ಲ ಮತ್ತ ಹೋಗವ, ಆಟೋ ಹತ್ತೀಯಾ ಬೈಕಲ್ಲಿ ಬಂದೀಯಾ ಎಂದ ಗೆಳೆಯ ಆಟೋ ಮಂಜ. ಮುಂದ ನಡೀಲ, ಹಿಂದ ಬತ್ತೀನಿ ಎಂದವನ ದೃಷ್ಟಿ ಕಿಟಕಿ ಮರೆಯಲ್ಲಿ ಅವಿತಿರುವ ಕುಳ್ಳಿ ಮೇಲೆಯೇ ಇತ್ತು. ಸರಿ ಎಂದು ಮಂಜ ಮುಂದೆ ಹೊರಟ. ಬಸ್ ಮುಂದೆ ಹೊರಡಲು ಬೈಕಿಂದ ಇಳಿದು ಹೊರಟ ಬಸ್ಸಿಗೆ ಓಡಿ ಹೋಗಿ ಹತ್ತಿಬಿಟ್ಟಿದ್ದ. ಕೈನಲ್ಲಿ ಬೈಕ್ ಕೀ ಇದೆ. ಮುಂದೆ ಆಟೋ ಕೂಡ ಹೊರಟಿದೆ. ಆದರೂ ಕುಳ್ಳಿಗಾಗಿ ಬಸ್ ಏರಿರುವ ಕಳ್ಳ ಆರ್ಯ. ಬಸ್ ಮುಂದೆ ಸಾಗಿದ್ದೇ ಕಿಟಕಿಯಿಂದ ಹೊರಗೆ ಇಣುಕಿದಳು. ಬೈಕ್ ಕಂಡಿತ್ತು. ತುಂಟ ಆರ್ಯ ಕಾಣಲಿಲ್ಲ. ತುಟಿ ಬಾಗಿಸಿ ಪಕ್ಕಕ್ಕೆ ನೋಡಲು ಅಲ್ಲೇ ಕೈಕಟ್ಟಿ ನಿಂತು ತನ್ನನ್ನೇ ನೋಡಿ ಹುಬ್ಬು ಹಾರಿಸುವ ಆರ್ಯ ಕಂಡಿದ್ದೇ ಎದೆ ಮೇಲೆ ಕೈಯಿಟ್ಟು ಉಸಿರಾಡಿದವಳು. ನನ್ನ ಭ್ರಮೆ ಇರ್ಬೇಕು, ಬೈಕ್ ಇದ್ರೂ ಬಸ್ ಯಾಕೆ ಹತ್ತುತ್ತಾರೆ ಎಂದು ಮತ್ತೆ ನೋಡಲು ಈಗಲೂ ಅವಳನ್ನೇ ದಿಟ್ಟಿಸುತ್ತಿರುವ ಆರ್ಯನೇ ಕಂಡಿದ್ದ. ಉಫ್ ಎಂದು ತಲೆ ತಗ್ಗಿಸಿ ಕುಳಿತವಳು ಆ ನೋಟದ ಕಾವಿಗೆ ಸಣ್ಣದಾಗಿ ಕಂಪಿಸುತ್ತಿದ್ದಳು. ಅವಳ ಪಕ್ಕದಲ್ಲಿ ಕುಳಿತಿದ್ದ ಅಜ್ಜಿ ಮುಂದಿನ ಊರಲ್ಲಿ ಇಳಿಯಲು ಅವಳ ಪಕ್ಕವೇ ಕುಳಿತು ಬಿಟ್ಟಿದ್ದ. ಅಲ್ಲಿಗೆ ಹುಡುಗಿ ಪುಟ್ಟ ಹೃದಯ ಒಡೆದು ಹೋಗುವುದು ಬಾಕಿ. ಅಂಗೈಯೆಲ್ಲ ಬೆವರಿ ಹೋಯಿತು. ಕಿವಿ ಪಕ್ಕ ಬೆವರಿನ ಹನಿ ಜಾರಿತ್ತು. ದುಪ್ಪಟ್ಟದಿಂದ ಒರೆಸಲು ಕೂಡ ಕೈ ಸಹಕರಿಸಲಿಲ್ಲ ಅವಳಿಗೆ. ಅವನಿಗೆ ತಾಗಿ ಬಿಡುವೆನೋ ಎಂದು ಶಿಲೆಯಂತೆ ಕುಳಿತು ಬಿಟ್ಟಿದ್ದಳು. ಅವಳ ಮಡಿಲಲ್ಲಿ ಬೆಚ್ಚನೆ ಕುಳಿತಿದ್ದ ಬ್ಯಾಗ್ ತನ್ನ ಕೈಗೆ ತೆಗೆದುಕೊಂಡಿದ್ದ. ಅವನತ್ತ ಗಾಬರಿಯಲ್ಲಿ ನೋಡಿದವಳು ತನ್ನತ್ತ ನೋಡುವವನ ದೃಷ್ಟಿಗೆ ದೃಷ್ಟಿ ಸೇರಿಸಲಾಗದೆ ಮಾತಾಡಲು ಆಗದೆ ಮತ್ತೆ ತಲೆ ತಗ್ಗಿಸಿದರೆ.
ಅವಳ ಹೊಸ ಪುಸ್ತಕದ ಮಧ್ಯದ ಹಾಳೆಯಲ್ಲಿ ಕುಳ್ಳಿ ಎಂದು ಬರೆದು ಅವಳ ಮಡಿಲಿಗೆ ಇಟ್ಟಿದ್ದ. ನೋಡುವ ಧೈರ್ಯವೂ ಇಲ್ಲದೆ ಪುಸ್ತಕ ತೆರೆದು ನೋಡದೆ ಸುಮ್ಮನೆ ಕುಳಿತಳು. ಮಂಜ ಕರೆ ಮಾಡಿದ್ದ. ಲೋ ಎಲ್ಲೋ ಇದ್ದೀಯಾ, ಬಂದು 10 ನಿಮಿಷ ಆಯ್ತು ಬಾರ್ಲಾ ಬಾಡಿಗೆ ಅವ ನಂಗ ಎಂದು ಅಳಲು ತೋಡಿಕೊಂಡಿದ್ದ. ಆಟೋ ತಗಂಡು ಮುಂದಿನ್ ಊರಿಗ ಬಲಾ, ನಾನು ಮುಂದಿನ ಊರಿಗ ಬಂದುಬಿಟ್ಟಿವ್ನಿ ಎಂದವನ ಮಾತಿಗೆ ಮುಂದಿನೂರಿಗ ಹೋಗಿದ್ಯೇ, ಯಾಕ್ಲಾ ಮೈಗ ಹುಷಾರಿಲ್ವಾ, ಫಸ್ಟು ಸಿಗ ಊರು ಬುಟ್ಟು ಮುಂದುಕ್ ಯಾಕ್ಲಾ ಹೋದೆ. ಸರಿ ನಾನ್ಯಾಕ ಬರನು, ನಿನ್ನ ಗಾಡೀಲಿ ಬಾ ಎಂದ. ಅವನಿಗೇನು ಗೊತ್ತು ಕುಳ್ಳಿ ನೋಡಿದ ಸಂಭ್ರಮಕ್ಕೆ ಬೈಕ್ ಅನಾಥವಾಗಿ ಊರಲ್ಲಿ ನಿಂತಿದೆ ಎಂದು. ಗಾಡಿ ಊರಲ್ಲೇ ಅದ ಕಣಪ್ಪ, ನೀನು ಬಾ ಎಂದ. ಅಲ್ಲಕಲಾ ಬೈಕ್ ಇದ್ರುವೆ ಬಸ್ಸಿಗ್ಯಾಕ್ಲಾ ಹತ್ತೆ ಎಂದ. ಹಾಂ ಹರ್ಕೆ ಇತ್ತು ಬಸ್ಸಲ್ಲಿ ಎರಡೂರು ಸುತ್ತೀನಿ ಅಂತ, ತೆಪ್ಪುಗ್ ಬಾರ್ಲಾ ಬಿಸ್ಲು ಜೋರದ ಕಾದು ಕೆಂಪಾಗಿ ಬುಟ್ಟಾನು ಎಂದರೆ. ಅವನ ಕುಳ್ಳಿಗೂ ನಗು ಬಂದಿತ್ತು. ತಡೆದು ಕುಳಿತಿದ್ದಳು. ಹಂಗೂ ಹರಕೆ ಇದ್ದವ ನಿನ್ನ ನೋಡಿ ಕಲೀಬೇಕು, ನಿನ್ ಜೊತೇಲಿ ಮಾತಾಡಿ ಹುಚ್ಚಾಸ್ಪತ್ರೆ ಸೇರದೆ ಇದ್ರ ಸಾಕು ಎಂದ. ಮುಂದಿನ ಊರು ಸನಿಹವಾಗಲು ಮೇಲೆ ಏಳುವಾಗ ಮೆಲ್ಲನೆ ಅವಳ ಕಂಪಿಸುವ ಕೈಮೇಲೆ ಬೆರಳಿಂದ ಸ್ಪರ್ಶಿಸಿ ತುಟಿಯಂಚಲ್ಲಿ ನಕ್ಕು ಎದ್ದು ನಿಂತು. ಹಾಯಾಗಿದೆ ಈ ಘಳಿಗೆ ಎಂದು ಹಾಡೇಳಿಯೇ ಹೋಗಿದ್ದ. ಅವನ ಕೈ ಸೋಕಿದಾಗ ಕೆಂಪಾದವಳು ಅವನ ಹಾಡು ಕೇಳಿ ಮುಖ ಮುಚ್ಚಿ ಕುಳಿತವಳು ಬುದ್ಧಿ ಬೇಡವೆಂದರೂ ಕೇಳದೆ ಮತ್ತೆ ಕಿಟಕಿಯಲ್ಲಿ ಅವನತ್ತ ನೋಡಿದ್ದ. ಮತ್ತೆ ಅವಳತ್ತ ನೋಡಿ ಕಣ್ಣು ಮಿಟುಕಿಸಿದ್ದ ಆರ್ಯ. ಬಸ್ ಮುಂದೆ ಸಾಗಲು ಪುಸ್ತಕ ತೆರೆದು ನೋಡಿದಳು. ಕುಳ್ಳಿ ಎಂಬ ಅವನ ಹಸ್ತಾಕ್ಷರ ನೋಡಿ ತುಟಿಯುಬ್ಬಿಸಿದವಳು. ಬೆರಳಿಂದ ಅಕ್ಷರ ಸ್ಪರ್ಶಿಸಿ ನಕ್ಕೆದ್ದಳು. ಲೋ ಆರ್ಯ ಏನ್ಲಾ ನಿನ್ ಕಥಾ ಎಂದ ಮಂಜನ ಮಾತಿಗೆ ಉತ್ತರ ನೀಡದೆ ನಡಿ ನಡಿ ಹೊತ್ತಾಯ್ತು ಎಂದು ಹೊರಡಿಸಿದ್ದ. ಅಂದು ರಜೆ ಹಾಕಿ ದೀಕ್ಷಾ ಸಿಟಿಗೆ ಹೋಗಿದ್ದಳು ಗೆಳತಿಯನ್ನ ಭೇಟಿ ಮಾಡಲು. ರಜೆ ಬಗ್ಗೆ ಹೇಗೋ ತಿಳಿದ ಧನಂಜಯ ಕೂಡ ಅವಳು ಹೊರಟ ಹಿಂದೆಯೇ ಹೊರಟಿದ್ದ. ಮುಂಜಾನೆ ಗೆಳತಿ ಜೊತೆ ಕಷ್ಟ ಸುಖ ಹಂಚಿಕೊಂಡಿದ್ದಳು. ಮಧ್ಯಾಹ್ನದ ವರೆಗೂ ಇದ್ದು ಮಧ್ಯಾಹ್ನ ಹೊರಟು ಬಂದಿದ್ದಳು. ನಡೆದುಕೊಂಡೇ ಬಸ್ ಸ್ಟಾಂಡ್ವರೆಗೂ ಹೋಗಲು ಹೊರಟವಳಿಗೆ ಹಿಂದೆ ಯಾರೋ ಬರುವಂತೆ ಅನಿಸಿ ತಿರುಗಿ ನೋಡಿದರೆ. ಧನಂಜಯ್ ಕಾರ್ ಕಂಡಿತ್ತು. ಛೇ ಇವನಿಂದ ನನಗೆ ಮುಕ್ತಿಯೇ ಇಲ್ವಾ ಎಂದುಕೊಂಡವಳಿಗೆ ಮುಂದೆ ಕಂಡಿದ್ದು ದಯಾ. ಇವರೇನು ಇಲ್ಲಿ ಎಂದುಕೊಂಡವಳು ಯಾರಾದರೂ ಬರಲಿ ನನಗೇನು ಎಂದುಕೊಂಡು ಮುನ್ನಡೆದಳು. ದಯಾ ಡಾಕ್ಟ್ರನ್ನ ನೋಡಿದವ ಮಾತಾಡಿಸ್ಬೇಕು ಎಂದೇನೂ ಅಂದುಕೊಳ್ಳಲಿಲ್ಲ. ಅವನಿಗೆ ಭಾರೀ ಮುಜುಗರ. ಆದರೆ ಹಿಂದೆ ಧನಂಜಯ್ ಡಾಕ್ಟರ್ ಕಂಡುಬಿಟ್ಟ. ತಕ್ಷಣ ಆದಿಗೆ ಕರೆ ಮಾಡಿದ್ದ.
ಊಟ ಮುಗಿಸಿ ಕುಳಿತಿದ್ದವ ರಿಸೀವ್ ಮಾಡಿ ಹೇಳು ಭಾವ ಎಂದರೆ ಆದಿ, ಡಾಕ್ಟ್ರಮ್ಮನ ಸಿಟಿಲಿ ನೋಡ್ದೆ, ಹಿಂದೆಯೇ ಆ ಧನಂಜಯ ಡಾಕ್ಟ್ರು ಅವ್ನ ಎಂದು ಹೇಳಲು, ಓ ಸ್ವಲ್ಪ ಜೋಪಾನ, ನೀನು ಡಾಕ್ಟ್ರು ಜೊತೆ ಮಾತಾಡು. ಆಗ ಪರಿಚಯದವರು ಇದಾರೆ ಅಂತ ಅವನು ಅಂತರ ಕಾಯ್ದುಕೊಳ್ತಾನೆ, ಡಾಕ್ಟರಿಗೂ ಧೈರ್ಯ ಬರತ್ತೆ ಎಂದ ಸಹಜವಾಗಿ. ಏನ? ನಾನು ಡಾಕ್ಟ್ರು ಮಾತಾಡ್ಸನೆ? ಆಗಕಿಲ್ಲ ಬುಡು, ಅವ್ರಿಗ ಕ್ವಾಪ ಜಾಸ್ತಿ, ಬೈದ್ರ? ಮೊದ್ಲೇ ಹೆಣ್ಣು ಮಕ್ಕಳ ಜೊತಲಿ ಮಾತಾಡಕ್ಕ ಬರೋಲ್ದು ನಂಗ ಎಂದ ಹಿಂಜರಿದು. ತಂದೆ, ನಾನೇನು ಹೆಣ್ಣು ಮಕ್ಕಳ ಹಿಂದೆ ಹಿಂದೆ ಸುತ್ತು ಅಂತ ಹೇಳಿದೆನಾ? ಇಲ್ವಲ್ಲ? ಹೋಗಿ ಡಾಕ್ಟರ್ ನೀವೇ ನಿಲ್ಲಿ ಅಂತ ಸಹಜವಾಗಿ ಮಾತಾಡ್ಸು. ನನಗೆ ತರಗತಿಗೆ ತಡ ಆಗತ್ತೆ, ಸ್ವಲ್ಪ ಡಾಕ್ಟರ್ ಮೇಲೆ ಗಮನ ಕೊಡು. ಎಂದು ಫೋನಿಟ್ಟ. ಇರ್ಲಾರ್ದೆ ಇರುವೆ ಬಿಟ್ಕಳದು ಅಂದ್ರ ಇದೇ ಇರ್ಬೇಕು ಎಂದು ಹಣೆಗೆ ಬಡಿದುಕೊಂಡು ಬೈಕ್ ಏರಿ ಡಾಕ್ಟರ್ ಹತ್ತಿರ ಹೊರಟು ಡಾಕ್ಟ್ರೇ ನೀವೇ ನಿಲ್ಲಿ ಎಂದುಬಿಟ್ಟ ಧೈರ್ಯ ಮಾಡಿ. ಅವನತ್ತ ಚೂಪು ನೋಟ ಬೀರಿ ಯಾಕೆ ಬರೋಹಾಗಿಲ್ವಾ ಎಂದಳು ಗಡುಸಾಗಿ. ಉಗುಳು ನುಂಗಿದವ ಅಯ್ಯೋ ಹಂಗೇನಿಲ್ಲ ಡಾಕ್ಟ್ರೇ, ನೋಡುದ್ನಲ್ಲ ಕೇಳ್ದೆ ಅಷ್ಟೆ ಎಂದು ತಲೆಕೆರೆದುಕೊಂಡು ನಾನು ದೀಪು ಮನೆಗ ಹೋಯ್ತಿದ್ದಿ, ನಿಮ್ಮನ್ನ ನೋಡಿ ಮಾತಾಡಿಸ್ದಿ, ನೀವು ಕ್ವಾಪ ಮಾಡ್ಕಬ್ಯಾಡಿ. ನಾನು ಹೋಯ್ತೀನಿ ಎಂದು ಬೈಕ್ ಸ್ಟಾರ್ಟ್ ಮಾಡಿದ್ದ. ದೀಪು ಹೆಸರು ಕೇಳಿ ಗರ್ಭಿಣಿ ಅಕ್ಕನ ನೋಡುವ ಆಸೆಯಾಯ್ತು ಅವಳಿಗೆ. ಒಂದು ನಿಮಿಷ ರೀ ಎಂದು ಕೂಗಿದ್ದಳು. ಹೇಳಿ ಎಂದ ಭಯದಲ್ಲೇ. ದೀಪು ಅಂದ್ರೆ ಆರ್ಯ ಆದಿ ಅವರ ಅಕ್ಕ ತಾನೇ ಎಂದಳು. ಹಾಂ ಅವ್ಳೆಯ, ನೋಡ್ಬೇಕು ಬಾ ಅಂದ್ಲು ಹೋಯ್ತಾವ್ನಿ ಎನ್ನಲು ನಾನು ಬರ್ಲಾ ಎಂದಳು ಥಟ್ಟನೆ. ಹಾಂ ಎಂದು ಬಾಯಿ ತೆರೆದು ನೋಡಿದ್ದ. ಅವರನ್ನ ನೋಡ್ಬೇಕು ಅನಿಸ್ತು, ಅದ್ಕೆ ಕೇಳ್ದೆ. ಅದಕ್ಕೆ ಹೀಗ್ಯಾಕೆ ನೋಡ್ತಿದೀರಿ? ನಿಮಗೆ ಕಷ್ಟ ಆದ್ರೆ ಅಡ್ರೆಸ್ ಕೊಡಿ, ನಾನೇ ಹೋಗ್ತೀನಿ ಎಂದಳು ಮುಖ ದುಮ್ಮಿಸಿ. ಅಯ್ಯೋ ಕಷ್ಟ ಅಂತೇನಿಲ್ಲ ಡಾಕ್ಟ್ರೇ, ಬನ್ನಿ ಕರ್ಕಂಡು ಹೋಯ್ತೀನಿ ಎಂದ ಪೆದ್ದು ಪೆದ್ದಾಗಿ ತಲೆಕೆರೆದುಕೊಂಡು. ಹಿಂದೆ ಕುಳಿತಳು. ದೀಪು ಮನೆಯತ್ತ ಹೊರಟಿತ್ತು ಗಾಡಿ. ಹಿಂದೆ ಡಾಕ್ಟ್ರು ಇದ್ದ ಕಾರಣ ನಿಧಾನವಾಗಿ ಹೋಗುತ್ತಿದ್ದ. ವೇಗವಾಗಿ ಹೋಗಿ ಮೈ ಸೋಕಿ ಕಣ್ಣಲ್ಲೇ ಸುಟ್ಟುಬಿಟ್ಟಾರು ಎಂಬ ಭಯಕ್ಕೆ. ಧನಂಜಯ ಇಬ್ಬರೂ ನಿಂತು ಮಾತಾಡಿದ್ದು, ಜೊತೆಯಾಗಿ ಹೋಗಿದ್ದು ನೋಡಿ ಕುದ್ದು ಹೋದ. ಸಿಕ್ಕ ಸಿಕ್ಕವರ ಜೊತೆ ಹೇಗೆ ಲಲ್ಲೆ ಹೊಡಿತಾಳೆ, ಛೀ ಅಸಹ್ಯ ಎಂದು ಮುಖ ಸಿಂಡರಿಸಿ. ಅನುಮಾನದಲ್ಲೇ ಹಿಂಬಾಲಿಸಿದ್ದ. ಅಪಾರ್ಟ್ಮೆಂಟ್ ತಲುಪಿ ಬೈಕ್ ಒಳಗೆ ಹೋಗಲು ಅಲ್ಲಿಯೇ ಕಾದು ನಿಂತ. ಅವನ ಕೊಳಕು ಮನಸ್ಸಿನ ತುಂಬ ಅನುಮಾನದ ಹೊಲಸೇ ತುಂಬಿತ್ತು. ದಯಾ ಜೊತೆ ಹೆಜ್ಜೆ ಹಾಕಿದವಳು ದೀಪು ಫ್ಲಾಟ್ ಮುಂದೆ ನಿಂತಳು. ಬೆಲ್ ಮಾಡಿ ಕಾದು ನಿಂತರು ಇಬ್ಬರೂ.
ಬಾಗಿಲು ತೆರೆದ ದೀಪು ದಯಾ ಎಂದು ಖುಷಿಯಲ್ಲಿ ಅವನ ಹೊಟ್ಟೆಗೆ ಗುದ್ದಿ ನಗಲು ಪಕ್ಕದಲ್ಲಿದ್ದ ದೀಕ್ಷಾ ಕಂಡಿದ್ದಳು. ಮೊದಲು ಗೊಂದಲದಲ್ಲಿ ನೋಡಿದರೂ ನಂತರ ಮುಗುಳುನಗೆ ರವಾನಿಸಿ ದಯಾ ಕಡೆ ನೋಡಿದರೆ ಹೊಟ್ಟೆ ಹಿಡಿದು ಮುಖ ಕಿವುಚಿದ್ದ. ಸಾಕೋ ನಿನ್ನ ಡ್ರಾಮಾ, ನನ್ನ ಏಟಿಗೆಲ್ಲ ನೋವಾಗೋ ಘಟ ನೀನಲ್ಲ, ಬಾ ಒಳಗೆ ಎಂದು ಕೈ ಹಿಡಿದು ಬನ್ನಿ ಡಾಕ್ಟ್ರೇ ಒಳಗೆ ಎಂದು ಇಬ್ಬರನ್ನೂ ಒಳಗೆ ಕರೆದೊಯ್ದಳು. ತಗೋ ದೀಪು, ಮಾವಿನಕಾಯಿ, ನೆಲ್ಲಿಕಾಯಿ ಹಂಗೆ ಹಣ್ಣುಗಳಿವೆ ಎಂದು ಬ್ಯಾಗೊಂದು ನೀಡಲು ಹೋ ಮರೆತೇ ಹೋದೆ ನಾನು, ಹಣ್ಣು ಸ್ವೀಟ್ಸ್ ಏನಾದ್ರೂ ತರಬೇಕಿತ್ತು ಎಂದು ಮುಖ ಚಿಕ್ಕದು ಮಾಡಿಕೊಂಡಳು ದೀಕ್ಷಾ. ಪರವಾಗಿಲ್ಲ ಡಾಕ್ಟರ್, ಈಗ ತಂದಿರೋ ಹಣ್ಣುಗಳನ್ನೇ ಹೇಗೆ ಖಾಲಿ ಮಾಡೋದು ಅನ್ನೋ ಚಿಂತೆ ಹತ್ತಿದೆ, ನೀವು ಬಂದಿರೋದೇ ಸಾಕು, ಹಣ್ಣೆಲ್ಲ ಏನೂ ಬೇಡ ಎಂದಳು. ಪ್ರಿಯಾ ಬಂದು ಇಬ್ಬರನ್ನೂ ಮಾತಾಡಿಸಿ ದೀಕ್ಷಾಳನ್ನ ವಿಚಾರಿಸಿದರು. ನೀನೇನಮ್ಮಾ ಇಲ್ಲಿ ಎಂದು. ದಯಾ ವಿವರಿಸಿದ. ಧನ್ಯವಾದಗಳ ತಿಳಿಸಿದಳು ದೀಪು. ನಾನಿನ್ನು ಹೊರಡ್ತೀನಿ ಎಂದು ಎದ್ದ ದೀಕ್ಷಾಳನ್ನ ಬಲವಂತ ಮಾಡಿ ಕೂರಿಸಿ ಊಟ ಜ್ಯೂಸ್ ವ್ಯವಸ್ಥೆ ಮಾಡಿದ್ದರು. ಮತ್ತೆ ಹೊರಡಲು ನಿಂತಾಗ ದಯಾ ಕೂಡ ಹೊರಡಲು ನಿಂತ. ದಯಾ ಊರಿಗೆ ಹೋಗ್ತೀಯಲ್ಲ, ಡಾಕ್ಟರ್ನೂ ಜೊತೆ ಕರೆದುಕೊಂಡು ಹೋಗು ಎಂದು ಬಾಂಬ್ ಹಾಕಿದಳು ದೀಪು. ದಯಾ ಪೆಚ್ಚಾಗಿ ನೋಡಿದರೆ ದೀಕ್ಷಾ ಪರವಾಗಿಲ್ಲ ಬಸ್ಸಲ್ಲಿ ಹೋಗ್ತೀನಿ ಎಂದಳು. ಡಾಕ್ಟರ್ ಯಾಕಿಷ್ಟು ಸಂಕೋಚ, ಒಂದೇ ಊರು ಅಂದ ಮೇಲೆ ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು. ಈಗ ಹೊರಟರೂ ಕತ್ತಲೆ ಆಗತ್ತೆ ಬಸ್ಸಲ್ಲಿ ಹೋದ್ರೆ, ಸುಮ್ನೆ ರಿಸ್ಕ್ ಯಾಕೆ? ದಯಾ ಜೊತೆ ಹೋದ್ರೆ ಬೇಗ ಮನೆ ತಲುಪಿಸ್ತಾನೆ. ಇಲ್ಲ ಇವತ್ತು ಇಲ್ಲೇ ಉಳಿದು ನಾಳೆ ಹೋಗಿ, ಈಗ ಒಬ್ಬರನ್ನೇ ಕಳಿಸೋದಿಲ್ಲ ನಾನು ಎಂದು ದೀಪು ಪಟ್ಟಾಗಿ ನುಡಿದುಬಿಟ್ಟಳು. ದೀಕ್ಷಾ ಉಳಿಯಲು ಸಾಧ್ಯವಿಲ್ಲ, ನಾಳೆ ಆಸ್ಪತ್ರೆಗೆ ಹೋಗಲೇಬೇಕು. ದಯಾ ಜೊತೆ ಹೋಗಲು ಒಪ್ಪಿಗೆ ನೀಡಿದಳು. ಅಕ್ಷಯ್ ಬರಲು ಇನ್ನೊಂದಷ್ಟು ಹರಟೆ ಆರಂಭವಾಯ್ತು. ದಯಾ ದೀಪು ಸಲುಗೆಯಿಂದ ಇದ್ದರು. ಅಕ್ಕಪಕ್ಕ ಒತ್ತಿ ಕುಳಿತರು. ಅಕ್ಷಯ್ ಮುಖ ಚಿಕ್ಕದು ಮಾಡದೆ, ಅನುಮಾನದ ಮೊಗ ಮಾಡದೆ ಖುಷಿಯಿಂದ ಅವರ ಜೊತೆ ಸೇರಿ ಮಾತಾಡುವಾಗ ದೀಕ್ಷಾಳಿಗೆ ಧನಂಜಯನ ಅನುಮಾನದ ಬುದ್ಧಿ, ಅವನಿಂದ ಅನುಭವಿಸಿದ ಯಾತನೆ, ನೋವು ನೆನಪಾಯ್ತು. ನಂತರ ದೀಪು ಮಾತಿನಂತೆ ಇಬ್ಬರೂ ಜೊತೆ ಹೊರಟರು. ಬೈಕಲ್ಲಿಯೇ ಊರಿನತ್ತ ಸಾಗಿದರು. ನಡುವೆ ಒಂದೂ ಮಾತಿಲ್ಲ. ಆದರೆ ಅಪಾರ್ಟ್ಮೆಂಟ್ನಿಂದ ಹಳ್ಳಿಯವರೆಗೂ ಹಿಂದೆಯೇ ಬಂದ ಧನಂಜಯನ ಯೋಚನೆ ಮಾತ್ರ ಕೆಟ್ಟದಾಗಿಯೇ ಇತ್ತು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ, ವಿಮರ್ಶೆ ನೀಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.